ನಮಸ್ಕಾರ ವೀಕ್ಷಕರೇ, ಗುರು ಬ್ರಹ್ಮ ಗುರು ವಿಷ್ಣು ಗುರುನೇ ಮಹೇಶ್ವರ ಗುರು ಸಾಕ್ಷಾತ್ ಗುರು ಬ್ರಹ್ಮದೇವಾಯ ನಮಾಯ. ಬ್ರಹ್ಮಜ್ಞಾನ ಶಂಕರ್ ಪ್ರಸಾದ್ ಗುರೂಜಿ ಮಾತಾಡ್ತಾ ಇರೋದು, ಬೆಂಗಳೂರು. ಮೇಷರಾಶಿ ಬಗ್ಗೆ ಮಾತಾಡ್ತೇನೆ. ಮೇಷರಾಶಿಯಲ್ಲಿ ಹರಳು ಬಗ್ಗೆ. ಮೇಷರಾಶಿಗೆ ಹರಳು ಯಾವುದು ತಗೋಬೇಕು ಗುರುಗಳೇ? ನಮ್ಮ ರಾಶಿಗೆ ಯಾವ ನಕ್ಷತ್ರ, ಯಾವ ಗ್ರಹಗತಿಗಳು, ಯಾವ ಥರ ನಮ್ಗೆ ಅಧಿಪತಿ ಅಂತ ಸಾಕಷ್ಟು ಜನ ಕೇಳ್ತಾ ಇರ್ತಾರೆ. ರಾಶಿ ಬಗ್ಗೆ ನಮಗೆ ಹೇಳಿದಾಗ ನಾವು ಅವ್ರ ಬಗ್ಗೆ ಒಂದು ಡೇಟ್ ಆಫ್ ಬರ್ತ್ ನೋಡ್ತಿರ್ತೀವಿ, ಅವರ ಜನ್ಮ ನೇಮ ಕುಂಡಲಿ ನೋಡ್ತಿರ್ತೀವಿ. ಕೆಲವು ಅಕಸ್ಮಾತ್ ಅವ್ರ ಜನ್ಮ ನೇಮ ಕುಂಡಲಿ ಗೊತ್ತಿಲ್ಲ ಅಂದ್ರೆ ಸತೆ ಅವರ ಕೈರೇಖೆಯನ್ನು ನೋಡ್ತಾ ಇರ್ತೀವಿ, ಅವರ ಮುಖಲಕ್ಷಣವನ್ನು ನೋಡ್ತಾ ಇರ್ತೀವಿ, ಅವರ ಜಾತಕದ ಫಲಿತಾಂಶಕ ಏನಿದೆ ಅಂತ ನಾವು ಖಂಡಿತವಾಗಿ ಹೇಳಲೇಬೇಕಾಗುತ್ತೆ. ಮೇಷರಾಶಿಗೆ ಬರ್ತಕ್ಕಂಥ ಹೆಸರಿಗೆ ಅವಳ ಅಂತ ಬರುತ್ತೆ. ಕೇಳಿರ್ತೀರಿ ನೀವು ಅವಳ. ಅವಳ ಅಂದರೆ ಬಿಸ್ನೆಸ್ಸಲ್ಲಿ ನಂಬರ್ 1 ಅವಳ. ಇವತ್ತು ಜಾತಕ ಪ್ರಕಾರದಲ್ಲಿ ಅವಳಕ್ಕೆ ಯಾವ್ಯಾವ ಪವರ್ ಇದೆ, ಯಾವ್ಯಾವ ಸ್ಥಾನಮಾನಗಳಿದೆ, ಅದರಿಂದ ಒಳ್ಳೆ ಯಾವ ಥರ ವರ್ಕ್ ಇರುತ್ತೆ. ಅವಳ ಅಂದರೆ ರೆಡ್ ಅಂತ ಬರುತ್ತೆ. ಅವಳ ಅಂದರೆ ಮತ್ತು ರೆಡ್ ಅಂತ ಬರುತ್ತೆ. ಕೆಲವು ನೋಡ್ಬೇಕಂದ್ರೆ ಅದರಲ್ಲಿ 2-3 ನಮೂನೆ ಥರ ಇರ್ತದೆ. ಆದರೆ ಅವಳ ಬರೋದಂತ ರೆಡ್ ಕಲರದಲ್ಲಿ ಬರ್ತದೆ. ಆ ಅವಳವನ್ನು ನೀವು ಧರಿಸ್ಕೊಂಡ್ಬಿಟ್ನಂದ್ರೆ ಹಣಕಾಸಿನ ವಿಚಾರದ ಬಗ್ಗೆ ಆಗಿರ್ಬೋದು, ಮತ್ತು ಆರೋಗ್ಯ ವಿಚಾರದಲ್ಲಿ ಆಗಿರ್ಬೋದು, ಮತ್ತು ಇರ್ತಕ್ಕಂಥ ಮಾಡ್ತಕ್ಕಂಥ ನಿಮ್ಮದ ಐಫೈ ಏನಾದರೂ ಬಿಸ್ನೆಸ್ ಮಾಡಬೇಕಾದ್ರೆ ನೀವು ಯಾವ ಬೊರಳಿಗೆ ಹರಳವನ್ನು ನೀವು ಧರಿಸ್ಕೋಬೇಕು. ಆದರೆ 4 ಬರಳು ಮತ್ತು ಮನುಷ್ಯನಿಗೆ 5 ಬರಳು ಇರುತ್ತೆ. 5 ಬರಳಲ್ಲಿ ಉಂಗುರ ಧರಿಸೋಕೆ ಸಾಧ್ಯ ಆಗೋದಿಲ್ಲ. ಅದರಲ್ಲಿ ಒಂದೊಂದು ಗ್ರಹಗಳಿಗೆ ಒಂದೊಂದು ಬರಳಿಗೆ ಒಬ್ಬೊಬ್ಬರು ಧರಿಸ್ಬೇಕಾಗ್ತದೆ. ಆ ರಾಶಿ ಪ್ರಕಾರದಲ್ಲಿ ಮಧ್ಯ ಬರಳ, ತೋರೋ ಬರಳ, ಉಂಗುರದ ಬರಳ ಅಂತಿರುತ್ತೆ. ಈ ಬರಳು ಪ್ರಕಾರದಲ್ಲಿ ನೀವು ಹರಳವನ್ನು ಧರಿಸ್ಕೊಂಡ್ರೆ ನಿಮ್ಮ ಜೀವನದ ಬಗ್ಗೆ ಖಂಡಿತವಾಗಿ ನಿಮ್ಮ ಅವಳ ಪ್ರಕಾರದಲ್ಲಿ ನಿಮ್ಮ ರಾಶಿ ಮೇಷರಾಶಿ, ಮೇಷರಾಶಿ ಪ್ರಕಾರದಲ್ಲಿ ಅವಳವನ್ನು ಧರಿಸ್ಕೊಂಡಿದ್ದು ನಿಜವಾಗಿದ್ದರೆ ಇದರಿಂದ ನಿಮಗೆ ಬೆನಿಫಿಟ್ ಏನು, ನಮಗೇನು ಅನುಕೂಲ, ಇದರಿಂದ ನಮಗೆ ಅನುಕೂಲ ಹೇಗೆ ಅನ್ನಂದ ಒಂದು ಪ್ರಸಂಗ ಇದ್ದಾಗ ಫಸ್ಟು ನೀವು ಇದರ ಬಗ್ಗೆ ನೀವು ತಿಳ್ಕೊಳ್ಬೇಕು. ಫಸ್ಟ್ ಇಂಪಾರ್ಟೆಂಟ್ ಅವಳದ ಬಗ್ಗೆ ನೀವು ತಿಳ್ಕೊಂಡು ಪಡ್ಕೋಬೇಕಾಗುತ್ತೆ. ಯಾಕಂದ್ರೆ ಎಷ್ಟೋ ಜನಗಳು ಕೊಡ್ತಿರ್ತಾರೆ, ಯಾರ್ಯಾರೋ ಗುರುಗಳು ಕೊಡ್ತಿರ್ತಾರೆ, ಎಲ್ಲೆಲ್ಲೇ ಮಾರ್ಗದರ್ಶನ ಇರುತ್ತೆ, ಎಲ್ಲೇ ದೇವಸ್ಥಾನದಲ್ಲಿ, ಯಾವ ಪುಣ್ಯಕ್ಷೇತ್ರದಲ್ಲಿ ಯಾವುದಾದ್ರೂ ಒಂದು ಹರಳು ಕೊಡಬೇಕಾದ್ರೆ ಅದು ನಿಮಗೆ ಯಾವ ಥರ ಹರಳವನ್ನು ಧರಿಸ್ಬೇಕು, ಯಾವ ಥರ ಕ್ಯಾರೆಕ್ಟರ್ ಬೇಕು, ಇಲ್ಲ ಜನ್ಮ ನೇಮ ಕುಂಡ್ಲಿ ಇರಬೇಕಾ, ಇಲ್ಲ ನಾಮನಕ್ಷತ್ರ ಇರಬೇಕಾ, ಇಲ್ಲ ಜಾತಕ ಇರಬೇಕಾ. ಈ ಥರದಲ್ಲಿ ನೀವು ರಾಶಿ ಪ್ರಕಾರದಲ್ಲಿ ಅವಳವನ್ನು ಧರಿಸ್ಕೊಂಡ್ರೆ ನಿಮ್ಮ ರಾಶಿ ಪ್ರಕಾರದಲ್ಲಿ ನಿಮ್ಮ ಜೀವನದ ಪ್ರಕಾರದಲ್ಲಿ ಖಂಡಿತವಾಗಿ ನಿಮಗೆ ನಿಮ್ಮ ಜೀವನದಲ್ಲಿ ತುಂಬ ಅನುಕೂಲ ಆಗುತ್ತಂತ ಹೇಳ್ಬೋದು. ಮತ್ತು ಈ ಅವಳದಲ್ಲಿ ಹೇಳಬೇಕಂದ್ರೆ ಒಂದು ಗ್ರಹಗತಿಗಳಂತಿರುತ್ತೆ, ಏರುಪೇರು ಅಂತ ಹೇಳ್ತೀವಿ ನಾವು. ಗ್ರಹಗತಿಗಳು ಯಾಕಂದ್ರೆ ಅಪ್ ಡೌನ್ ಇರ್ತದೆ, ಯಾವ ಯಾವ ಸಮಯದಲ್ಲಿ ಯಾವ ಯಾವ ಗ್ರಹಗತಿಗಳು ಇರ್ತಂತ ಯಾರೂ ಹೇಳೋಕ್ಕಾಗೋದಿಲ್ಲ. ಅದರಿಂದ ಒಂದು ಜಾತಕವನ್ನು ಕಂಡುಹಿಡಿದು, ಕುಂಡ್ಲಿವನ್ನು ಕಂಡುಹಿಡಿದು, ನಿಮ್ಮ ಹೆಸರು ನಕ್ಷತ್ರವನ್ನು ಕಂಡುಹಿಡಿದು ಈ ಅವಳವನ್ನು ನಿಮ್ಗೆ ಖಂಡಿತವಾಗಿ ನಾವು ತಲುಪಕ್ಕೆ ಒಳ್ಳೆ ಅನುಕೂಲ ಆಗಂಥ ಮಾರ್ಗದರ್ಶನ ಇರುತ್ತೆ. ಯಾಕಂದರೆ ಇವತ್ತು ಎಷ್ಟೋ ಜನಗಳು ಕೇಳ್ತಿರ್ತಾರೆ, ಗುರುಗಳೇ ನಮ್ಮ ರಾಶಿಗೆ ನೋಡಿ ನಾವು ಡಾಲರಲ್ಲಿ ಹಾಕ್ಕೋಬೇಕು, ಇಲ್ಲ ಕೈ ಬರಳಲ್ಲಿ ಧರಿಸ್ಕೋಬೇಕು, ಈ ಥರ ನಮ್ಮ ಜೀವನದಲ್ಲಿ. ಯಾಕಂದರೆ ಮನುಷ್ಯ ಇವತ್ತು ಏನಾದರೂ ಬದುಕಬೇಕಾದ್ರೆ ನಮ್ಮ ಕೈಯಲ್ಲಿ ಒಂದು ಶಕ್ತಿ ಇರಬೇಕು, ಒಂದು ಛಲ ಇರಬೇಕು, ಒಂದು ಸಾಧನೆ ಇರಬೇಕನ್ನಂಥ ಪ್ರಸಂಗ ಬರುತ್ತೆ. ಮೇಷರಾಶಿ ಪ್ರಕಾರದಲ್ಲಿ ಈ ಹವಳ ಎಲ್ಲಿ ಗ್ರಹ ಶುಕ್ರ, ಶನಿ, ರಾಹು, ಬುಧ, ಕುಜ, ಈ 7 ಗ್ರಹದಲ್ಲಿ 9 ಗ್ರಹಗಳಲ್ಲಿ ಯಾವ ಯಾವ ಗ್ರಹ ಟೈಪಲ್ಲಿ ನಿಮಗೆ ತುಂಬ ಅನುಕೂಲ ಆಗುತ್ತೆ, ಆ ಗ್ರಹ ಪ್ರಕಾರದಲ್ಲಿ ಮೇಷರಾಶಿಯವರಿಗೆ ಹವಳವನ್ನು ಧರಿಸ್ಕೊಳ್ಳೋಕೆ ಒಂದು ಒಳ್ಳೆಯ ಅವಕಾಶ ಆಗ್ತದೆ. ಇದು ಪಡ್ಕೋಬೇಕಾದ್ರೆ ನಿಮ್ಮ ಭಾವನೆಗಳಿದ್ರೆ ನೀವು ಖಂಡಿತವಾಗಿ ನಿಮ್ಮ ಜೀವನದಲ್ಲಿ ನರಳಾಟ ಇದೆ, ತೊಂದರೆ ಇದೆ, ತುಂಬ ಕಂಟಕ ಇದೆ, ತುಂಬ ಕಾಡ್ತಾ ಇದೆ, ನಾವು ಯಾವುದೋ ಮಾಡಿದ್ರೆ ಫಲ ಸಿಗ್ತಾ ಇಲ್ಲ ಅಂದಾಗ ನೀವು ಏನು ಮಾಡಬೇಕಾಗುತ್ತೆ, ಈ ಹರಳಿನ ಬಗ್ಗೆ ತಿಳ್ಕೊಬೇಕಾಗ್ತದೆ. ತಿಳ್ಕೊಂಡ್ಬಿಟ್ನಂದ್ರೆ ನಿಮಗೆ ಖಂಡಿತವಾಗಿ ಅನುಕೂಲ ಆಗುತ್ತಂತ ನಮ್ಮ ಮಾರ್ಗದರ್ಶನ. ನಿಮ್ಮ ಜೀವನದಲ್ಲಿ ಒಂದು ಶುಭ ಕಾರ್ಯ ಆಗಿಲ್ಲ, ಒಂದು ಉದ್ಯೋಗ ಆಗಿಲ್ಲ, ಒಂದು ಆರೋಗ್ಯದಲ್ಲಿ ಏರುಪೇರಿದೆ, ಮನಸ್ಸಿಗೆ ಸಮಾಧಾನ ಇಲ್ಲ, ಯಾವುದು ಮಾಡಿದ್ರೆ ನಮಗೆ ಫಲ ಸಿಗ್ತಾ ಇಲ್ಲ, ಇದಕ್ಕೆಲ್ಲ ಕಾರಣಗಳೇನು ಅದು ನಾವು ಕರೆಕ್ಟಾಗಿ ತಿಳ್ಕೊಂಡು ಈ ಮೇಷರಾಶಿ ಪ್ರಕಾರದಲ್ಲಿ ಹವಳವನ್ನು ಧರಿಸ್ಕೊಂಡ್ರೆ ನಿಮಗೆ ಖಂಡಿತವಾಗಿ ಅನುಕೂಲ ಆಗುತ್ತೆ. ನೀವು ಪಡ್ಕೋಬೇಕಾದ್ರೆ ಒಂದು ಟೈಮ್ ನಮ್ಮ ಅಡ್ರೆಸ್ ಇರುತ್ತೆ. ನಮ್ಮ ಅಡ್ರೆಸ್ ಹೇಳ್ತೀವಿ, ಡಾಕ್ಟರ್ ರಾಜ್ಕುಮಾರ್ ಪುಣ್ಯಭೂಮಿ ಎದುರುಗಡೆ, ನಂದಿನಿ ಲೇಔಟ್, ಬೆಂಗಳೂರು. ಎಲ್ಲರಿಗೂ ಒಳ್ಳೆಯದಾಗಬೇಕಂತ ನಮ್ಮ ಮಾರ್ಗದರ್ಶನ. ನಮಸ್ಕಾರ.